ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡುವ ಅಂತ ಹೇಳಿ ಅಡುಗೆ ಮಾಡ್ತಿದ್ದೀವಿ. ಉಪ್ಪಿಟ್ಟಿಗೋಸ್ಕರ ಈರುಳ್ಳಿನ ಹೆಚ್ಚ್ತಾ ಇದ್ವಿ. ಫಸ್ಟು ಈರುಳ್ಳಿನ ನಮ್ಮ ಮನೆಯಲ್ಲಿರೋ ಈಳಿಗೆಯಿಂದ ಹೆಚ್ಚ್ತಾ ಇದ್ದೀವಿ. ನೆಕ್ಸ್ಟು ಉಪ್ಪಿಟ್ಟಿಗೋಸ್ಕರ ಕರಿಬೇವನ್ನ ನಮ್ಮ ಮನೆ ಹಿತ್ತಲಲ್ಲಿ ಬೆಳೆದಿರೋ ಕರಿಬೇವನ್ನ ಯೂಸ್ ಮಾಡ್ತಿದ್ದೀವಿ. ಅದಾದಮೇಲೆ ಟೊಮ್ಯಾಟೊ, ಹುಳಿಗೋಸ್ಕರ ಟೊಮ್ಯಾಟೊ ಹೆಚ್ಚ್ತಾ ಇದ್ದೀವಿ. ಇವಾಗ ರವೆ, ಉಪ್ಪಿಟ್ಟು ರವೆನ ಹುರಿಲಿಕ್ಕೆ ರೆಡಿ ಮಾಡ್ಕೊಳ್ಳುವ. ಉಪ್ಪಿಟ್ಟನ್ನ ಸ್ವಲ್ಪ ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀವಿ. ಸ್ವಲ್ಪವೇ ಸ್ವಲ್ಪ ಹಾಕಿ ಹುರಿಯೋದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಕೆಂಪು ಕೆಂದು ಬಣ್ಣಕ್ಕೆ ಬರೋವರೆಗೂ ಹುರಿಬೇಕು. ಉಪ್ಪಿಟ್ಟಿನ ರವೆ ಕೆಂಪಗಾಗೋವರೆಗೂ ಹುರಿದು ಅದಾದಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗ್ದಾಕಿ ಅದೇ ಪಾತ್ರೆನ ಈಗ ಉಪ್ಪಿಟ್ಟನ್ನ ಒಗ್ಗರಣೆ ಮಾಡಲಿಕ್ಕೆ ಯೂಸ್ ಮಾಡುವ ಅಂತ ಹೇಳಿ ಈಗ ಸ್ವಲ್ಪ ಒಗ್ಗರಣೆಗೋಸ್ಕರ ಬೇಕಾದಷ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯೋವರೆಗೂ ಬಿಟ್ಟು ಅದಾದಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಎಣ್ಣೆ ಕಾದಿದ ಮೇಲೆ ಹಾಕಿ ಅಂದರೆ ಚೆನ್ನಾಗಿ ಅದು ಕಂಪು ಕೊಡುತ್ತೆ, ಅದರ ಫ್ಲೇವರ್ನ ಬಿಡುತ್ತೆ. ಅದಾದಮೇಲೆ ಮೆಂತ್ಯ, ಉಪ್ಪಿಟ್ಟಿಗೆ ಮೆಂತ್ಯ ಇದ್ದರೆ ಸ್ವಲ್ಪ ಚೆನ್ನಾಗಿ ಕಂಪಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ, ಅದಕ್ಕೋಸ್ಕರ ಮೆಂತ್ಯ ಹಾಕಿದೆ.
ಹಾಕ್ರಿ.
ಸ್ವಲ್ಪ ಉದ್ದಿನಬೇಳೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಕ್ರಿಸ್ಪಿ ಫ್ರೈ ಬರ್ತದೆ. ಸ್ವಲ್ಪ ಶೇಂಗಾ ಹಾಕಿ.
ಶೇಂಗಾ, ಉಪ್ಪಿಟ್ಟಿಗೆ ಶೇಂಗಾ ಹಾಕಿದ್ರೆ ಚೆನ್ನಾಗಿ ನೀರಲ್ಲಿ ಕುದ್ಮೇಲೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಣ್ಣೆ ಕಾಯ್ದಾಗ ಇದೆಲ್ಲ ಹಾಕಿದ್ರೆ ಎಣ್ಣೆ ಹೀಟೆಲ್ಲ ಅದು ಹೀರ್ಕೊಂಡು ಚೆನ್ನಾಗಿ ಫ್ರೈ ಆಗುತ್ತೆ. ಅದಾದಮೇಲೆ ಕರಿಬೇವು ಅದರದ್ದೊಂದು ಫ್ಲೇವರ್ ಕೊಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ಎಣ್ಣೆ ಸ್ವಲ್ಪ ಕಾಯ್ದಾಗಲೇ ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡ್ಕೊಂಡು ಇಟ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಏನೂ ಬೆಂದೋಗಲ್ಲ. ಇವಾಗ ಸ್ವಲ್ಪ ಹಸಿ ಖಾರ, ನಮ್ಮ ಕಡೆ ಎಲ್ಲ ಹಸಿ ಖಾರ ಯೂಸ್ ಮಾಡ್ತೀವಿ. ಹಸಿ ಅಂದರೆ ಮೆಣಸಿನ್ಕಾಯಿ ರುಬ್ಬಿಟ್ಟಿರೋಂಥ ಖಾರ ನಿಮ್ಗೆ ಬೇಕಾದಷ್ಟು ಹಾಕ್ಕೊಂಡು ಅದು ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಹುಳಿಗೆ ಬೇಕಾದಾಗ ಟೊಮೆಟೊ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಸಿಹಿಗೋಸ್ಕರ ಬೆಲ್ಲ ಸ್ವಲ್ಪವೇ ಸ್ವಲ್ಪ ಜಾಸ್ತಿ ಹಾಕಿಬಿಡಿ. ಅದು ಸ್ವಲ್ಪ ಕರಗಲಿ, ಕರಗೋವರೆಗೂ. ಅದಾದಮೇಲೆ ನೀರು ಹಾಕಿ ನಮ್ಗೆ ಬೇಕಾದಷ್ಟು ರವೆ ನೋಡಿಕೊಂಡು ಅದ್ರ ತಕ್ಕಾಗೆ ನೀರು ಹಾಕ್ಕೋಬೇಕು. ನೀರು ಕುದಿಯೋವರೆಗೂ ಅದನ್ನು ಸ್ವಲ್ಪ ಒಗ್ಗರಣೆ ನೀರೊಳಗಡೆ ಮಿಕ್ಸ್ ಆಗೋವರೆಗೂ ಈ ಥರ ಮಾಡಬೇಕು. ಟೇಸ್ಟ್ ನೋಡಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅಡ್ಜಸ್ಟ್ ಮಾಡ್ಬೋದು. ಸ್ವಲ್ಪ ಮಸಾಲೆ ಖಾರ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಈ ಕೆಂಪು ಮಸಾಲೆ ಖಾರ ಹಾಕಿದೆ. ಇವಾಗ ಚೆನ್ನಾಗಿ ನೀರು ಕುದ್ದು ಇದರಿಂದ ರವೆ ಹಾಕಿ ಸ್ವಲ್ಪ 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 ರವೆ ಹಾಕಿ ಆ ಥರ ಇದನ್ನು ಮಾಡಿದ್ರೆ ಗಂಟು ಗಂಟು ಮತ್ತು ರವೆ ಚೆನ್ನಾಗಿ ಕುದೀತದೆ ನೀರಲ್ಲಿ. ಉಪ್ಪಿಟ್ಟು ಚೆನ್ನಾಗಿ ಕುದ್ದು ಈ ಥರ ನೀರೆಲ್ಲ ಆವಿ ಆದಾಗ ಅದು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು.